ನಮಸ್ಕಾರ ಸ್ನೇಹಿತರೆ, ನೆನಪು ಎಂಬುದು ಜೀವನದಲ್ಲಿ ತುಂಬ ಪ್ರಭಾವಶಾಲಿಯಾಗಿದೆ. ಅದು ನಮ್ಮ ದಾರಿಯ ಬೆಳಕಾಗಬಹುದು, ನಮ್ಮ ಪ್ರೋತ್ಸಾಹದ ಬಿಂಬವಾಗಬಹುದು. ಪ್ರತಿಯೊಬ್ಬರ ಹೃದಯದಲ್ಲೂ ಕೆಲವು ನೆನಪುಗಳು ಜೀವಂತ. ಕೆಲವೇ ಸೋತು ಹೋಗುವಂತಹವು, ಮತ್ತು ಕೆಲವು ಹೃದಯದಲ್ಲಿ ಉತ್ಸಾಹ ಬೆಳೆಸುವಂತಹವು. ನೆನಪು ಎಂದರೆ ಕೇವಲ ಮುನ್ನೋಟ ಅಲ್ಲ, ಅದು ನಮ್ಮ ಜೀವನದ ಪಾಠ. ಜೀವನದ ಸವಾಲುಗಳನ್ನು ಎದುರಿಸಬೇಕೆಂಬುದಕ್ಕೆ ದಾರಿ ತೋರುವ ಮಾರ್ಗದರ್ಶಕ. ನಾವು ಜೀವನದಲ್ಲಿ ಏನನ್ನು ಸಾಧಿಸಿದ್ದೇವೋ, ಏನನ್ನು ಕಂಡಿದ್ದೇವೋ, ಯಾರು ನಮ್ಮ ಜೀವನದಲ್ಲಿ ಪ್ರಭಾವ ಬೀರಿದ್ದಾರೋ ಅವರೆಲ್ಲರಿಗೂ ನಮ್ಮ ನೆನಪುಗಳು ಕೃತಜ್ಞತೆಯನ್ನು ತರುತ್ತವೆ. ಒಮ್ಮೆ ನಮ್ಮ ಜೀವನದ ಯಶಸ್ಸುಗಳನ್ನು, ಸೋಲುಗಳನ್ನು ನೆನಪಿಸಿಕೊಳ್ಳಿ. ಯಶಸ್ಸುಗಳು ನಮಗೆ ಹೆಮ್ಮೆ ತುಂಬುತ್ತವೆ, ಸೋಲುಗಳು ನಮಗೆ ಪಾಠ ಕಲಿಸುತ್ತವೆ. ಇವು ಎರಡು ನಮ್ಮ ಮುಂದಿನ ಹೆಜ್ಜೆಗೆ ಇಂಧನವಾಗಿ ಕಾರ್ಯನಿರ್ವಹಿಸುತ್ತವೆ. ಸೋಲನ್ನು ನೆನಪಿಸಿಕೊಂಡು ನಾವು ದುಃಖದಲ್ಲಿ ಬೀಳಬಾರದು. ಬದಲಾಗಿ ಅದನ್ನು ಸವಾಲುಗಳಾಗಿ ಸ್ವೀಕರಿಸಿ ಹೊಸದಾಗಿ ಪ್ರಯತ್ನಿಸಲು ಉತ್ಸಾಹವನ್ನು ಪಡೆಯಬೇಕು. ನೆನಪು ನಮ್ಮ ಜೀವನದ ಕಸೂತಿ ಪಟವಾಗಬೇಕು. ನಾವು ಎಲ್ಲಿ ತಪ್ಪಿದ್ದೇವೋ, ಎಲ್ಲಿ ಗೆದ್ದಿದ್ದೇವೆ ಎಂಬುದನ್ನು ನಾವು ನೆನಪಿಸಿಕೊಳ್ಳಬೇಕು. ಆದರೆ ನೆನಪುಗಳಲ್ಲಿ ಮಾತ್ರ ಬದುಕಬಾರದು. ಅದು ನಮ್ಮ ಪ್ರಗತಿಗೆ ಅಡಚಣೆಯಾಗುತ್ತದೆ. ಬದಲಾಗಿ ನಿಮ್ಮ ನೆನಪುಗಳು ನಿಮ್ಮ ಮುಂದಿನ ಹಾದಿಯನ್ನು ತೋರುವ ದೀಪದಂತೆ ಕೆಲಸ ಮಾಡಲಿ. ಎಲ್ಲರೂ ತಮ್ಮ ಜೀವನದಲ್ಲಿ ಕೆಲವು ಉಜ್ವಲ ಕ್ಷಣಗಳನ್ನು ಅನುಭವಿಸುವಿರ. ಆ ಕ್ಷಣಗಳು ನಿಮ್ಮ ಜೀವನವನ್ನು ರೂಪಿಸುತ್ತವೆ. ನಿಮ್ಮ ಹೃದಯದ ಆ ನೆನಪುಗಳು ನಿಮ್ಮ ಪ್ರೇರಣೆಯಾಗಲಿ. ನಮ್ಮ ತಂದೆ, ತಾಯಿ, ಶಿಕ್ಷಕರು, ಸ್ನೇಹಿತರು ಇವರಿಗೆ ಸಂಬಂಧಿಸಿದ ಒಳ್ಳೆಯ ನೆನಪುಗಳನ್ನು ಸದಾ ಹೃದಯದಲ್ಲಿರಿಸಿಕೊಳ್ಳಿ. ಅವು ನಮಗೆ ಧೈರ್ಯವನ್ನು, ನಂಬಿಕೆಯನ್ನು ನೀಡುತ್ತವೆ. ನೆನಪು ಎಂಬುದು ಕೇವಲ ಭೂತಕಾಲದ ಏಕಾಂಗಿ ಘಟನೆ ಅಲ್ಲ, ಅದು ನಾವಿಂದು ಏನೆಂದು ಇರಬೇಕೆಂಬುದಕ್ಕೆ ಮೂಲ ಸ್ತಂಭವಾಗಿವೆ. ಹಾಗಾಗಿ ನೀವು ಯಾವಾಗಲೂ ನಿಮ್ಮ ನೆನಪುಗಳಿಂದ ಪಾಠ ಕಲಿಯಿರಿ, ಅದರಿಂದ ಶಕ್ತಿ ಪಡೆಯಿರಿ. ಹಾಗೆಯೇ ಹೊಸ ಉಜ್ವಲ ನೆನಪುಗಳನ್ನು ಸೃಷ್ಟಿಸಲು ಜೀವವನ್ನು ನಿಭಾಯಿಸಿರಿ. ನಿಮ್ಮ ಭವಿಷ್ಯಕ್ಕೆ ನಿಮ್ಮ ನೆನಪುಗಳು ಪ್ರೇರಣೆಯಾಗಲಿ. ಧನ್ಯವಾದಗಳು.